ನಮಸ್ಕಾರ. ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ತನ್ನ ಯಶಸ್ಸಿನ ಉತ್ತುಂಗದಲ್ಲಿದ್ದಾಗ ಎಲ್ಲವನ್ನೂ ಬಿಟ್ಟು ನಿಜವಾದ ಸಂತೋಷವನ್ನ ಹುಡುಕೊಂಡು ಹೊರಟ್ರೆ, ತನ್ನ ಫೆರಾರಿಯನ್ನ ಮಾರಿದ ಸನ್ಯಾಸಿಯ ಈ ಕಥೆ ಅಂಥದ್ದೇ ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳುತ್ತೆ. ಬನ್ನಿ, ಈ ಅದ್ಭುತ ಕಥೆಯಿಂದ ನಾವು ಕಲಿಬಹುದಾದ ಜೀವನದ ಪ್ರಮುಖ ಪಾಠಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಈ ಕಥೆಯ ಹೀರೋ ಜೂಲಿಯನ್ ಮ್ಯಾಂಟಲ್ ಅಂತ. ಆತ ಒಬ್ಬ ಟಾಪ್ ಲಾಯರ್. ಹೊರಗಿನಿಂದ ನೋಡೋರ್ಗೆ ಅವನ ಜೀವನ ಒಂದು ಕನಸಿನಂತೆ ಇತ್ತು. ಯಶಸ್ಸಿಗೆ ಬೇಕಾದ ಎಲ್ಲವೂ ಅವನ ಹತ್ತಿರ ಇತ್ತು. ಅದಕ್ಕೆ ಮೊದಲ ಉದಾಹರಣೆ ಈ ಭವ್ಯವಾದ ಬಂಗಲೆ.
ಅವನ ಐಷಾರಾಮಿ ಜೀವನಕ್ಕೆ ಅಷ್ಟೇ ಅಲ್ಲ, ಒಂದು ಖಾಸಗಿ ಜೆಟ್ ಕೂಡ ಇತ್ತು. ಅಂದ್ರೆ ಜಗತ್ತು ಅಂದುಕೊಳ್ಳುವ ಹಾಗೆ ಜೂಲಿಯನ್ ಜೀವನದಲ್ಲಿ ಎಲ್ಲವೂ ಇತ್ತು. ಪ್ರತಿಯೊಬ್ಬರೂ ಅಸೂಯೆ ಪಡುವಂತಹ ಒಂದು ಬದುಕು ಅವಂದು. ಆದರೆ ಆ ಕನಸಿನ ಹಿಂದೆ ಒಂದು ಕಠೋರವಾದ ಸತ್ಯ ಅಡಗಿತ್ತು.
ಆದರೆ ಈ ಎಲ್ಲ ಯಶಸ್ಸಿನ ಹೊಳಪಿನ ನಡುವೆ ಒಂದು ದಿನ ಕೋರ್ಟ್ ಹಾಲ್ ಮಧ್ಯದಲ್ಲೇ ಎಲ್ಲವೂ ಕುಸಿದು ಬಿತ್ತು. ಅವನಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಇದು ಕೇವಲ ಅವನ ಆರೋಗ್ಯದ ಮೇಲಾದ ದಾಳಿಯಾಗಿರ್ಲಿಲ್ಲ, ಬದಲಿಗೆ ಅವನ ಜೀವನ ಎಷ್ಟು ಟೊಳ್ಳಾಗಿದೆ ಅಂತ ತೋರಿಸಿದ ಒಂದು ಎಚ್ಚರಿಕೆಯ ಗಂಟೆಯಾಗಿತ್ತು.
ಅಂದ್ರೆ ಜೂಲಿಯನ್ ಮ್ಯಾಂಟಲ್ ಕೇವಲ ಒಬ್ಬ ಯಶಸ್ವಿ ವಕೀಲ ಆಗಿರ್ಲಿಲ್ಲ, ಅವನ ಒಳಗಡೆ ಒಂದು ದೊಡ್ಡ ಸಂಘರ್ಷ ನಡೀತಿತ್ತು. ಹೊರಗಡೆ ಯಶಸ್ಸು, ಆದ್ರೆ ಒಳಗಡೆ ಪೂರ್ತಿ ಖಾಲಿ. ಆಂತರಿಕ ಶಾಂತಿ ಇಲ್ಲದಿದ್ರೆ ಹೊರಗಿನ ಯಾವುದೇ ಸಾಧನೆಗೂ ಬೆಲೆ ಇಲ್ಲ ಅನ್ನೋದಕ್ಕೆ ಅವನ ಜೀವನವೇ ಒಂದು ದೊಡ್ಡ ಉದಾಹರಣೆ.
ಆ ಒಂದು ಘಟನೆಯ ನಂತರ ಜೂಲಿಯನ್ ಒಂದು ದಿಟ್ಟ ನಿರ್ಧಾರ ತಗೊಳ್ತಾನೆ. ತನ್ನ ವಕೀಲಿ ವೃತ್ತಿ, ಸಂಪತ್ತು, ಹಳೆಯ ಜೀವನ ಎಲ್ಲವನ್ನೂ ಬಿಟ್ಬಿಡ್ತಾನೆ. ತನಗೆ ಬೇಕಾದ ಉತ್ತರಗಳನ್ನ ಹುಡುಕೊಂಡು ಹೊರಡ್ತಾನೆ. ಇಲ್ಲಿಂದ ಅವನ ನಿಜವಾದ ಪಯಣ ಶುರುವಾಗುತ್ತೆ.
ಅವನ ಜೀವನದ ಎರಡು ಭಾಗಗಳ ನಡುವೆ ಅಜಗಜಾಂತರ ವ್ಯತ್ಯಾಸ ಇತ್ತು. ಒಂದು ಕಡೆ ಯಶಸ್ಸು, ದುಡ್ಡು ಹಾಗೆ ನಿರಂತರ ಒತ್ತಡ. ಇನ್ನೊಂದು ಕಡೆ ಅವನು ಹುಡುಕಿಕೊಂಡು ಹೊರಟಿದ್ದು ಒಂದು ಉದ್ದೇಶಪೂರ್ಣ, ಸರಳ ಹಾಗೆ ಶಾಂತಿಯುತ ಜೀವನವನ್ನ.
ಹಿಮಾಲಯದ ಪರ್ವತಗಳಲ್ಲಿ ಜ್ಞಾನವನ್ನ ಹುಡುಕೊಂಡು ಹೋದ ಜೂಲಿಯನ್ ವಾಪಸ್ ಬಂದಾಗ ಅವನು ಸಂಪೂರ್ಣವಾಗಿ ಬದಲಾಗಿದ್ದ. ಅವನು ತನ್ನ ಜೊತೆ ತಂದಿದ್ದು ಬರೀ ಜ್ಞಾನವನ್ನಲ್ಲ, ಬದಲಿಗೆ ಅತ್ಯಂತ ಶಕ್ತಿಯುತವಾದ 7 ಸದ್ಗುಣಗಳನ್ನ. ಇವೇ ಅವನ ಹೊಸ ಜೀವನದ ಅಡಿಪಾಯ ಆದವು.
ಹಾಗಾದ್ರೆ ಯಾವುವು ಆ 7 ಸದ್ಗುಣಗಳು? ಮನಸ್ಸನ್ನ ಪೋಷಿಸುವುದರಿಂದ ಹಿಡಿದು ಬೇರೆಯವರಿಗೆ ಸೇವೆ ಮಾಡೋವರೆಗೂ ಈ 7 ಸೂತ್ರಗಳು ಒಂದು ಪರಿಪೂರ್ಣ ಜೀವನಕ್ಕೆ ದಾರಿ ತೋರಿಸ್ತವೆ. ಬನ್ನಿ, ಒಂದೊಂದಾಗಿ ನೋಡೋಣ.
ಮೊದಲನೇ ಹಾಗೂ ಅತೀ ಮುಖ್ಯವಾದ ಸದ್ಗುಣ ಮನಸ್ಸನ್ನು ಪೋಷಿಸೋದು. ನಮ್ಮ ಮನಸ್ಸು ಒಂದು ತೋಟ ಇದ್ದ ಹಾಗೆ. ನಾವಲ್ಲಿ ಏನ್ ಬೆಳೆಸ್ತೀವೋ ಅದೇ ನಮಗೆ ಸಿಗೋದು ಅಲ್ವಾ? ಸಕಾರಾತ್ಮಕ ಯೋಚನೆಗಳ ಬೀಜ ಬಿತ್ತಿದ್ರೆ ಸಂತೋಷದ ಹೂವುಗಳು ಅರಳ್ತವೆ. ಆದರೆ ನೆಗೆಟಿವ್ ಯೋಚನೆಗಳ ಕಳೆ ಬೆಳೆಯೋಗ್ಬಿಟ್ರೆ ಅದು ನಮ್ಮ ಇಡೀ ಆಂತರಿಕ ಜಗತ್ತನ್ನೇ ಹಾಳ್ಮಾಡ್ಬಿಡುತ್ತೆ.
ಹಾಗಾದ್ರೆ ಈ ನಮ್ಮ ಮಾನಸಿಕ ತೋಟವನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಹೇಗೆ? ಅದಕ್ಕಿರೋ ದಾರಿ ತುಂಬಾ ಸರಳ. ಪ್ರತಿದಿನ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಅಭ್ಯಾಸ ಮಾಡ್ಬೇಕು. ಪ್ರತಿದಿನ ಬೆಳಗ್ಗೆ ಎದ್ದು ತಕ್ಷಣ ಕೃತಜ್ಞತೆಯಿಂದ ದಿನವನ್ನ ಶುರು ಮಾಡಿದ್ರೆ ಅದು ನಮ್ಮ ಇಡೀ ದಿನದ ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಡುತ್ತೆ. ಮನಸ್ಸು ಸದೃಢವಾದ ಮೇಲೆ ನಮಗೆ ಬೇಕಿರೋದು ಒಂದು ಸ್ಪಷ್ಟವಾದ ದಾರಿ. ಎರಡನೇ ಸದ್ಗುಣ ಹೇಳೋದೇ ಅದನ್ನ, ಅಂದ್ರೆ ಜೀವನದಲ್ಲಿ ಸ್ಪಷ್ಟವಾದ ಗುರಿಗಳನ್ನ ಇಟ್ಕೊಳ್ಳೋದು. ಇದು ಬರೀ ಕೆರಿಯರ್ ಅಥವಾ ಹಣದ ಗುರಿಗಳಲ್ಲ, ಬದಲಿಗೆ ನಿಜವಾದ ಯಶಸ್ಸು ಅಂದ್ರೆ ಏನು ಅನ್ನೋದರ ಬಗ್ಗೆ ನಮಗೆ ಒಂದು ಸ್ಪಷ್ಟತೆ ಇರೋದು. ಇದಕ್ಕೆ ಮಾಡ್ಬೇಕಾಗಿರೋದು ಇಷ್ಟೇ. ಮೊದಲಿಗೆ ಯಶಸ್ಸು ಅಂದ್ರೆ ಬರೀ ದುಡ್ಡು ಅನ್ನೋದನ್ನ ಬಿಟ್ಟು ಅದರಾಚೆಗೆ ಯೋಚನೆ ಮಾಡ್ಬೇಕು. ಆಮೇಲೆ ಆ ದೊಡ್ಡ ಗುರಿಯನ್ನ ತಲುಪೋಕೆ ಪ್ರತಿದಿನ ಮಾಡಬಹುದಾದ ಚಿಕ್ಕ ಚಿಕ್ಕ ಕೆಲ್ಸಗಳಾಗಿ ವಿಭಾಗಿಸ್ಕೋಬೇಕು. ಒಂದೊಂದೇ ಹೆಜ್ಜೆ ಇಡ್ತಾ ಹೋದ್ರೆ ದೊಡ್ಡ ಗುರಿ ತಲುಪೋದು ಕಷ್ಟ ಆಗೋದಿಲ್ಲ. ಮನಸ್ಸು ಸರಿ ಹೋಯ್ತು, ಗುರಿಗಳೂ ಸಿಕ್ಕದ್ವು. ಆದ್ರೆ ಅದನ್ನ ಸಾಧಿಸೋಕೆ ಬೇಕಾಗಿರೋದು ಶಿಸ್ತು. ಶಿಸ್ತು ಅಂದ್ರೆ ಕಟ್ಟುಪಾಡು ಅಲ್ಲ, ಅದು ನಮ್ಮ ಜೀವನಕ್ಕೆ ನಾವೇ ಕೊಟ್ಕೊಳ್ಳೋ ಒಂದು ಶಕ್ತಿ. ಸಣ್ಣ ಸಣ್ಣ ದೈನಂದಿನ ಅಭ್ಯಾಸಗಳ ಮೂಲಕ ನಮ್ಮ ಜೀವನದ ಮೇಲೆ ಹಿಡಿತ ಸಾಧಿಸೋದೇ ನಿಜವಾದ ಸ್ವಾತಂತ್ರ್ಯ. ಇದ್ರಲ್ಲಿರೋ ಶಕ್ತಿ ಏನ್ ಗೊತ್ತಾ? ಸಣ್ಣ ಹೆಜ್ಜೆಗಳ ಪರಿಣಾಮ. ಪ್ರತಿದಿನ ಬೆಳಗ್ಗೆ ಬೇಗ ಏಳೋದು ಅಥವಾ ಒಂದ್ 10 ನಿಮಿಷ ಧ್ಯಾನ ಮಾಡೋದು ನೋಡೋಕೆ ತುಂಬಾ ಚಿಕ್ಕದನ್ಸ್ಬೋದು. ಆದ್ರೆ ಇದನ್ನೇ ನಾವು ಪ್ರತಿದಿನ ಮಾಡಿದ್ರೆ ಕಾಲಕ್ರಮೇಣ ನಮ್ಮ ಜೀವನದಲ್ಲಿ ನಂಬೋಕೆ ಆಗ್ದಷ್ಟು ದೊಡ್ಡ ಬದಲಾವಣೆ ತರುತ್ತೆ. ನಾಲ್ಕನೆಯ ಸದ್ಗುಣ ಸಾವಧಾನತೆ ಅಥವಾ ಮೈಂಡ್ಫುಲ್ನೆಸ್. ನಾವು ಹೆಚ್ಚಾಗಿ ನಿನ್ನೆ ಏನಾಯ್ತು ಅಂತ ಕೊರಗ್ತಾ ಇರ್ತೀವಿ ಅಥವಾ ನಾಳೆ ಏನಾಗುತ್ತೋ ಅಂತ ಚಿಂತೆ ಮಾಡ್ತಾ ಇರ್ತೀವಿ. ಆದ್ರೆ ಜೀವನ ಇರೋದು ಈ ಕ್ಷಣದಲ್ಲಿ ಅಲ್ವಾ? ಆ ಕ್ಷಣವನ್ನು ಪೂರ್ತಿಯಾಗಿ ಅನುಭವಿಸುವುದೇ ಸಾವಧಾನತೆ. ಇದಕ್ಕಾಗಿ ದಿನಕ್ಕೆ ಒಂದು 10-20 ನಿಮಿಷ ಮೀಸಲಿಟ್ರೆ ಸಾಕು. ಮೌನವಾಗಿ ಕೂತು ಚಿಂತನೆ ಮಾಡೋದು, ಒಂದು ಕಪ್ ಕಾಫಿ ಕುಡಿಬೇಕಾದ್ರೆ ಅದರ ಸುವಾಸನೆಯನ್ನ ಆನಂದಿಸೋದು, ಒಂದು ಒಳ್ಳೆ ಹಾಡು ಕೇಳೋದು, ಹೀಗೆ ಜೀವನದ ಸಣ್ಣ ಪುಟ್ಟ ಖುಷಿಗಳನ್ನ ಗಮನಿಸೋದೇ ಸಾವಧಾನತೆಯ ಮೊದಲ ಹೆಜ್ಜೆ. ಐದನೇ ಸದ್ಗುಣ ಸರಳತೆಯ ಮಹತ್ವವನ್ನು ಹೇಳುತ್ತೆ. ನಮ್ಮ ಜೀವನದಲ್ಲಿ ನಾವು ಎಷ್ಟು ಹೆಚ್ಚು ವಸ್ತುಗಳನ್ನ ಸೇರಿಸಿಕೊಳ್ತೀವೋ ಅವು ಅಷ್ಟೇ ನಮ್ಮ ಸಮಯ, ಶಕ್ತಿ ಎಲ್ಲವನ್ನೂ ಕದಿಯುತ್ತವೆ. ಸರಳತೆ ಅಂದ್ರೆ ಏನೂ ಇಲ್ಲದೇ ಇರೋದಲ್ಲ, ಬದಲಿಗೆ ನಮ್ಗೆ ಬೇಡ್ದಿರೋದನ್ನ ಬಿಟ್ಟು ಬದುಕೋದು. ಜೀವನ ಸಿಂಪಲ್ ಆದಷ್ಟು ನಮ್ಮ ಗಮನ ಮುಖ್ಯವಾದ ವಿಷಯಗಳ ಮೇಲೆ ಇರುತ್ತೆ. ವಸ್ತುಗಳನ್ನ ಕೊಂಡುಕೊಳ್ಳೋದಕ್ಕಿಂತ ಒಳ್ಳೊಳ್ಳೆ ಅನುಭವಗಳನ್ನ ಪಡೆಯೋದು, ಸಂಬಂಧಗಳನ್ನ ಚೆನ್ನಾಗಿಟ್ಟುಕೊಳ್ಳೋದು ಹೆಚ್ಚು ಮುಖ್ಯ. ಆರನೇ ಸದ್ಗುಣ ಹೇಳೋದು ಕೆಲಸ ಮತ್ತು ಜೀವನದ ಉದ್ದೇಶದ ನಡುವಿನ ಬ್ಯಾಲೆನ್ಸ್ ಬಗ್ಗೆ. ನಾವು ಮಾಡೋ ಕೆಲಸ ಬರೀ ಹಣಕ್ಕೋಸ್ಕರ ಆಗ್ಬಾರ್ದು. ಅದು ನಮ್ಮ ಮೌಲ್ಯಗಳು, ನಮ್ಮ ಆಸಕ್ತಿಗಳಿಗೆ ಸರಿಹೊಂದಿದಾಗ ಕೆಲಸ ಕೂಡ ಒಂದು ಖುಷಿ ಕೊಡೋ ವಿಷಯ ಆಗುತ್ತೆ.
ಜೀವನದಲ್ಲಿ ಸಾಮರಸ್ಯ ಇರಬೇಕು ಅಂದ್ರೆ ಮೊದಲು ಆರೋಗ್ಯ ಮತ್ತು ಸಂಬಂಧಗಳಿಗೆ ಆದ್ಯತೆ ಕೊಡಬೇಕು. ನಮ್ಮ ವೃತ್ತಿ ನಮ್ಮ ಜೀವನದ ಉದ್ದೇಶಕ್ಕೆ ಪೂರಕವಾಗಿರ್ಬೇಕು, ಅಡ್ಡಿಯಾಗಬಾರದು. ಕೊನೆಯದಾಗಿ ಏಳನೆಯ ಸದ್ಗುಣ, ಇತರರಿಗೆ ಸೇವೆ ಮಾಡೋದು. ನಮ್ಗೋಸ್ಕರ ಮಾತ್ರ ಬದುಕೋದಕ್ಕಿಂತ ಬೇರೆಯವರಿಗೋಸ್ಕರ ಏನಾದ್ರೂ ಮಾಡ್ದಾಗ ಸಿಗೋ ಖುಷಿಯೇ ಬೇರೆ. ಇದು ನಮ್ಮ ಜೀವನಕ್ಕೆ ಒಂದು ಆಳವಾದ ಅರ್ಥವನ್ನ ಕೊಡುತ್ತೆ. ಸೇವೆ ಅಂದ್ರೆ ಏನೋ ದೊಡ್ಡ ತ್ಯಾಗ ಮಾಡ್ಬೇಕು ಅಂತ ಏನಿಲ್ಲ. ಒಂದು ಚಿಕ್ಕ ಸಹಾಯ, ಒಂದು ಒಳ್ಳೆ ಮಾತು, ಅಥವಾ ನಮ್ಗೆ ತಿಳಿದಿರೋದನ್ನ ಬೇರೆಯವ್ರಿಗೆ ಹೇಳ್ಕೊಡೋದು, ಇವೆಲ್ಲವೂ ಸೇವೆಯೇ. ಇತರರ ಜೀವನದಲ್ಲಿ ನಾವು ತರುವ ಒಂದು ಸಣ್ಣ ಪಾಸಿಟಿವ್ ಬದಲಾವಣೆ ನಮ್ಮ ಜೀವನವನ್ನೇ ಶ್ರೀಮಂತಗೊಳಿಸುತ್ತೆ.
ಹಾಗಾದ್ರೆ ಈ ಎಲ್ಲದರ ಸಾರಾಂಶ ಏನು? ನಿಜವಾದ ಶ್ರೀಮಂತಿಕೆ ಅಂದ್ರೆ ಏನು? ಈ ಒಂದು ವಾಕ್ಯದಲ್ಲೇ ಇಡೀ ತತ್ವಶಾಸ್ತ್ರ ಅಡಗಿದೆ. ನಿಜವಾದ ಸಂಪತ್ತು ಬರೋದು ಸ್ವಯಂ ಪಾಂಡಿತ್ಯ, ಉದ್ದೇಶಪೂರ್ಣ ಜೀವನ ಹಾಗೂ ಆಂತರಿಕ ಶಾಂತಿಯಿಂದ, ಹೊರಗಿನ ಭೌತಿಕ ವಸ್ತುಗಳಿಂದಲ್ಲ.
ಈಗ ಒಂದು ಪ್ರಶ್ನೆ. ಈ ಕಥೆಯ ಜೂಲಿಯನ್ ತನ್ನ ಫೆರಾರಿಯನ್ನು ಮಾರಿದ. ಪ್ರತಿಯೊಬ್ಬರ ಜೀವನದಲ್ಲೂ ಅಂಥ ಒಂದು ಫೆರಾರಿ ಇರುತ್ತೆ. ಅಂದ್ರೆ ನಾವು ಬಿಟ್ಟು ಬಿಡಬೇಕಾದ ಒಂದು ವಸ್ತು, ಒಂದು ಕೆಟ್ಟ ಅಭ್ಯಾಸ ಅಥವಾ ಒಂದು ನಕಾರಾತ್ಮಕ ಯೋಚನೆ. ಅದು ಯಾವುದು ಅಂತ ನಾವು ಅನ್ವೇಷಿಸುವುದೇ ಜ್ಞಾನದ ಕಡೆಗಿನ ನಮ್ಮ ಮೊದಲ ಹೆಜ್ಜೆ.